ನಿಮ್ಮ ಮುಖದಲ್ಲೆಲ್ಲ ಒಂದು ಐದು ಪರ್ಸೆಂಟ್ ಜನಕ್ಕೆ ಒಳಗೆ ಅಳು ಇದೆ, ಅದನ್ನು ನೀವು ಮೇಕಪ್ ಹಾಕಿ ಮುಚ್ಚಿದ್ದೀರಿ. ಅವನು ಯಾವತ್ತೂ ಒಂದು ಮರದ್ದು ತಂತಿ ಬಿಚ್ಚಬೇಕಾದ್ರು ಅಯ್ಯೋ ಇದು ಯಾರ್ದೋ ಮನೆ ಮರ ಅಂತ ನೋಡಲಿ. ಅವರೆಲ್ಲ ಸೈಲೆನ್ಸನ್ನು ಎಂಜಾಯ್ ಮಾಡ್ತಿದ್ರು, ನಾವು ವೈಲೆನ್ಸನ್ನು ಎಂಜಾಯ್ ಮಾಡ್ತೀವಿ. ಮುಖ ಎಲ್ಲ ಉರಿ ಬರ್ತಿದೆ ಇಲ್ಲಿ ಗಾಳಿಯಲ್ಲಿ, ಅಷ್ಟು ಡಸ್ಟ್ ಇದೆ. ನೀವೆಲ್ಲ ನನಗೆ ಪರಿಚಯ ಇಲ್ಲದೆ ಇರ್ಬೋದು, ಆದರೆ ಹೃದಯದಿಂದ ಎಲ್ಲರೂ ಪರಿಚಯವೇನೆ. ನೀವು ಹುಟ್ಟಿದ ಊರು ಬೇರೆ, ನೀವು ಓದಿದ ಬೇರೆ, ನಿಮ್ಮ ರೂಪ ಸೌಂದರ್ಯಾದಿಗಳು ಬೇರೆ. ಆದರೆ ನಮಗೆಲ್ಲರಿಗೂ ಸಣ್ಣ ಜ್ವರ ಬಂದರೆ ನಮ್ಮ ಎಲ್ಲರ ಫೀಲಿಂಗು ಒಂದೇ. ಈ ಒಂದರಲ್ಲಿ ನಿಂತ್ಕೊಂಡ್ರೆ ಈ ಒಂಬತ್ತೆಲ್ಲ ಕಾಣೋದಿಲ್ಲ ಅಲ್ವಾ? ನಾನು ಇವಾಗಲೂ ಸುಬ್ಬಲಕ್ಷ್ಮಿಗೆ ಹೇಳಿದೆ, ಎಲ್ಲರನ್ನೂ ತಿಂಗಳಿಗೊಮ್ಮೆ ಕರೆದು ಅವರ ಸಮಸ್ಯೆಯನ್ನು ಕೇಳೋ ಅಭ್ಯಾಸ ಇಟ್ಕೊ. ಬರೀ ಒಂದು ಆಫೀಸರ್ ಅಥವಾ ಒಂದು ಹೆಚ್ ಆರ್ ಹೆಡ್ ಅಲ್ಲ, ನಿನ್ನ ಹಾಗೆ ಅವರು ಒಂದು ಜೀವ. ಫಸ್ಟು ಹ್ಯುಮ್ಯಾನಿಟಿಯಿಂದ ಕಂಪನಿ ಶುರು ಮಾಡುವ. ಬೇರೆ ಎಲ್ಲ ಕಂಪ್ನಿಲಿ ಶುಕ್ರವಾರ ಒಂದು ಹಾಡು ಹಾಕ್ತಾರೆ, ಇಲ್ಲೆಲ್ಲ ಉಂಟು ನನ್ನ ಜೊತೆಗಿದ್ದ ಬಿ ಇ ಓದೋರೆಲ್ಲ ಶುಕ್ರವಾರ ಎಲ್ಲ ಹಾಡು ಹಾಕ್ತಾರಂತೆ. ಈ ಫಾರಂ ಕೋಳಿಗಳಿಗೆ ಒಂದು ಸ್ಟ್ರೆಸ್ ರಿಲೀಫ್, ಫ್ರಸ್ಟ್ರೇಷನ್ ಹೋಗ್ಲಿಕ್ಕೆ ಅವರಲ್ಲೇ ಕೂತಲ್ಲಿ ಹೀಗೆಲ್ಲ ಮಾಡೋದು. ವಾಟ್ ಏನಾಗಿದೆ, ಅವನು ಒಳಗೆ ಅಷ್ಟು ಟೆನ್ಷನ್ ಉಂಟು ಅಲ್ವಾ? ನಿಮ್ಮ ಮುಖದಲ್ಲೆಲ್ಲ ಒಂದು ಐದು ಪರ್ಸೆಂಟ್ ಜನಕ್ಕೆ ಒಳಗೆ ಅಳು ಇದೆ, ಅದನ್ನು ನೀವು ಮೇಕಪ್ ಹಾಕಿ ಮುಚ್ಚಿದ್ದೀರಿ. ನಾನು ಈಗ ನೋಡಿದ್ದು ನೀವೆಲ್ಲ ಅಲ್ಲಿ ವಾಕ್ ಮಾಡಿ. ಒಳಗೆ ಫೀಲಿಂಗ್ಸ್ ಉಂಟು, ಅದನ್ನು ಹೇಳ್ಕೊಳಕ್ಕಾಗ್ತಿಲ್ಲ. ಒಳಗೆ ಆದ ನೋವುಗಳಿದೆ, ಅದನ್ನು ಹೇಳ್ಕೊಳಕ್ಕಾಗಲ್ಲ. ರಿಜಿಡ್ ಅಂದರೆ ಏನು ಮತ್ತೆ? ಹಾಗಿದ್ದವನು ಹೊರಗಡೆ ಬರಲ್ಲ. ಈಗ ಅಚ್ಯುತ ನಗಾಡ್ತಿದ್ದಾನೆ, ಅವನು ನಗಾಡ್ತಿದ್ದಾನೆ, ಇವಳು ನಗಾಡ್ತಿದ್ದಾಳೆ, ಇದು ಫಿಫ್ ಸೆವೆಂಟಿ ಫೈವ್ ನಗು ಇದೆ, ಒಳಗೆ ಪಾಸ್ಟಿನ ಸ್ವಲ್ಪ ದುಃಖ ಇದೆ. ಇವರಿಬ್ಬರಲ್ಲಿ ತಕ್ಕ ಮಟ್ಟಿಗೆ ನಗು ಇದೆ. ಯಾಕೆ? ಇವನಿಗೂ ಇಡೀ ಜಗತ್ತು ಮನೆ ಅಂತಿರೋದು. ಅವನು ಯಾವತ್ತೂ ಒಂದು ಮರದ್ದು ತಂತಿ ಬಿಚ್ಚಬೇಕಾದ್ರು ಅಯ್ಯೋ ಇದು ಯಾರ್ದೋ ಮನೆ ಮರ ಅಂತ ನೋಡಲಿ. ಹಾಂ, ಅಚ್ಯುತ ಯಾವ ಹುಡುಗರನ್ನ ಇಲ್ಲಿ ಬೆಳೆಸ್ಬೇಕಾದ್ರು ನಾಳೆ ನನ್ನ ಬೋರ್ಡ್ ಹಾಕ್ಕೊಂಡು ತಿರುಗ್ತಾನೆ ಅಂತ ಅವ್ನು ನೋಡಲ್ಲ. ನಾನು ಅವನ ಹತ್ರ ಗಮನಿಸಿದ್ದೆ. ಅದನ್ನು ನೀವು ಕಲೀರಿ, ಅದೇ ಪ್ರಕೃತಿ. ನಿಮ್ಮ ಸೋಲಿನ ಗುಣ ಏನು ಅಂತ, ಕಂಪ್ಯಾಷನ್. ಆ ಕಂಪ್ಯಾಷನ್ನಿಗೆ ನೀವು ಒರಿಜಿನಾಲಿಟಿಗೆ ಹೋದ ದಿನ ನಿಮಗೆ ಗಿಡ ಬೆಳೆಸ್ಬೇಕನ್ಸುತ್ತೆ, ಪ್ರಾಣಿ ಪಕ್ಷಿನ ಪ್ರೊಟೆಕ್ಟ್ ಮಾಡ್ಬೇಕನ್ಸುತ್ತೆ. ಶಾಕ್ ಆಯ್ತು ಇಲ್ಲಿ ಗಿಡ ನೋಡಿ. ನಾನು ಕಿಂಗ್ ಫಿಶರ್ ಬಂದು ಕೂತಿತ್ತು ಒಂದು ಹತ್ತು ನಿಮಿಷದ ಮೊದಲು, ಯಾರು ಗಮನಿಸಿದ್ರೆ ಗೊತ್ತಿಲ್ಲ, ನಾನಂತೂ ನೋಡಿದೆ. ನಾರ್ಮಲಿ ಹ ಹೊಳೆ ಹತ್ರ ಇರೋ ಪಕ್ಷಿ. ನಿಮ್ಮ ಫಿಡಿಲಿಟೀಸಲ್ಲಿದೆ ಅಂತ ಹೇಳಿದರೆ ಅವುಗಳ ಆಶ್ರಯ ಹುಡುಕ್ತಾ ಇದೆ ಸಿಟಿಗಳಲ್ಲಿ. ನಾವು ಯಾರ್ಯಾರಿಗೂ ಏನೇನೋ ದುಡ್ಡಿಡ್ತೀವಿ, ನಾವು ಉಸಿರಾಡೋ ಗಾಳಿಗೆ, ನಮಗಿಂತ ಇನ್ನೋಸೆನ್ಸ್ ಆದ ಪ್ರಾಣಿ ಪಕ್ಷಿಗೆ.
ಅವು ಸಾಯೋ ತನಕ ಖುಷಿ ಕೊಡ್ತವೆ ಎಲ್ಲ, ಹಕ್ಕಿ ನವಿಲಾಗಲಿ ಮರ ಆಗಲಿ ಅಲ್ವಾ. ಒಬ್ಬ ತುಂಬ ಟೆನ್ಷನಲ್ಲಿ ಬಂದು ಇಲ್ಲಿ ಕೂತ್ಕೊಂಡಿದ್ರೆ ಆ ಗಾಳಿ ನಿಮಗೆ ಸಾಂತ್ವನ ಹೇಳುತ್ತೆ ಸುಮ್ಮನೆ ಕೂತ್ರೆ. When you are silence, ನೇಚರ್ನ ಭಾಷೆ ಯಾವುದು? ಸೈಲೆನ್ಸ್. ಆ ಭಾಷೆ ಕಲ್ತವನಿಗೆ, ಅದಕ್ಕೆ ನೋಡಿ ಜ್ಞಾನಿಗಳೆಲ್ಲ ಧ್ಯಾನ ಮಾಡೋದಂದ್ರೇನು? ಅದೊಂದು ಭಾಷೆ ಅದು. ಬುದ್ಧ ಆಗಲಿ ಬಸವಣ್ಣ ಆಗಲಿ, ಯಾರೆಲ್ಲ ದೊಡ್ಡ ದೊಡ್ಡ ತಾಕತ್ತಿದ್ದವರಿದ್ದಾರೆ ಅವರೆಲ್ಲ ಸೈಲೆನ್ಸನ್ನು ಎಂಜಾಯ್ ಮಾಡ್ತಿದ್ರು. ನಾವು ವೈಲೆನ್ಸನ್ನು ಎಂಜಾಯ್ ಮಾಡ್ತೀವಿ because of our frustration. ಸೈಲೆನ್ಸನ್ನು enjoy ಮಾಡೋನು ಕಾನ್ಷಿಯಸ್. ಗಿಡ ನೆಡಬೇಕು, ಅಗತ್ಯ ಉಂಟು. ಮಳೆ ಇಲ್ಲ, ಇನ್ನೆರಡು ವರ್ಷ ಬಿಟ್ಟರೆ ನಿಮ್ಮ ಬೆಂಗಳೂರಲ್ಲಿ ಧೂಳೆ. ನಂಗೆ ಇಲ್ಲಿ ಹಳ್ಳಿಯಿಂದ ಫಸ್ಟ್ ಡೇ ಬಂದಾಗ ಬೆಂಗಳೂರಲ್ಲಿ ಮುಖ ಎಲ್ಲ ಉರಿಲಿಕ್ಕೆ ಶುರುವಾಗುತ್ತೆ, ಮೂಗೆಲ್ಲ. ನಾನು ಮೊನ್ನೆ ನಾನು ಶಿವರಾಜ್ ಹತ್ರ ಹೇಳಿದೆ, ನೋಡು ನಿನ್ನ ಮನೆ ಮಾಡಿ ಮೇಲೆ ಸುಮ್ಮನೆ ನಿಂತರೆ ಮುಖ ಎಲ್ಲ ಉರಿ ಬರ್ತಿದೆ ಇಲ್ಲಿ ಗಾಳಿಯಲ್ಲಿ, ಅಷ್ಟು ಡಸ್ಟ್ ಇದೆ. ನನ್ನ ಕತೆ ಸಾಯ್ಲಿ, ಅಸ್ತಮದ ಪೇಷಂಟ್ ಬೆಂಗಳೂರಲ್ಲಿ ಏನು ಮಾಡ್ತೀರಿ? ಪುಟ್ಟ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳ ಅವಸ್ಥೆ ಏನು, ಅವುಗಳ ಬ್ರಾಂಕೈಟ್ಸಲ್ಲಿ ಎಷ್ಟು ಡಸ್ಟ್ ಕಲೆಕ್ಟ್ ಆಗ್ತಿದೆ, ಇದು ತಲೆ ಬಿಸಿ ಆಗ್ತಾ ಇದೆ. ಯಾಕೆ ನೀವೆಲ್ಲ ಎಷ್ಟೋ ಜನ ಮದುವೆ ಆಗಿ ಮಕ್ಕಳಿರಬೇಕು ಅಂತಿರೋರು. ನಿಮ್ಮ ಮಕ್ಕಳಿಗೆ ನೀವು ಫ್ಲ್ಯಾಟ್ ಇಟ್ರಿ, ದುಡ್ಡು ಇಟ್ರಿ, so and so A T M card ಇಟ್ರಿ, ಎಲ್ಲ ಇಟ್ರಿ, ಶುದ್ಧ ಗಾಳಿ ಇಡಲಿಲ್ಲಲ್ಲ, ಶುದ್ಧ ನೀರು ಇಡಲಿಲ್ಲ. ಎಂಥ ದಾರಿದ್ರ ಫ್ಲ್ಯಾಟ್ಗಳಲ್ಲಿ ನೀವೆಲ್ಲ ಯೂಸ್ ಮಾಡ್ತಿರೋದು ರೀಸೈಕಲ್ ವಾಟರ್. ಏನು ಪಬ್ ಇದೆ, ಡೊಕಾಟಿ ಬೈಕ್ ಇದೆ, ಗರ್ಲ್ ಫ್ರೆಂಡ್ ಇದ್ದಾರೆ, ಎಲ್ಲ ಇದೆ, ಸರಿ. ನಾ ಮೊನ್ನೆ ಹೇಳಿದೆ, ನಿಮ್ಮಷ್ಟು ದಾರಿದ್ರ್ಯದವ್ರು ಯಾರಿಲ್ಲ ಅಂತ. ಏನು ನಮ್ಮೂರಲ್ಲಿ ವಾಶ್ರೂಮಿನ ನೀರು ಭೂಮಿಗೆ ಹೋಗ್ತದೆ, ನಿಮ್ಮ ಕಡೆ ಎಲ್ಲ ಆ ವಾಶ್ರೂಮದ್ದೇ ರೀಸೈಕಲ್ ಮಾಡಿ ಮತ್ತೆ ವಾಶ್ ಮಾಡೋ ಪರಿಸ್ಥಿತಿಲಿ ಇದ್ದೀರಿ. ಕೈಯಲ್ಲೆಲ್ಲ ಸ್ಯಾನಿಟೈಸ್ ಹಾಕಿ, ನಮ್ಮ ಹೆಣ್ಮಕ್ಳ ಹತ್ರ ಇರುತ್ತಲ್ಲ ಟಿಶ್ಯೂ, ಹಿಂಗೆಲ್ಲ ಈಗ ನೋಡ್ಕೊಳ್ಳೋದು ಅವಳು. ಒಂದು ಕಾಂಪಿಟೇಷನ್ ಇಡಬೇಕು ಅಚ್ಯುತನಿಗೆ ಹೇಳೋದು ನಾನು. ಎಲ್ಲ ಸಿಟಿಯಿಂದ ಹತ್ತತ್ತು ಹೆಣ್ಣು ಮಕ್ಕಳನ್ನು ಕರೆಯೋದು, ಅವರಿಗೆಲ್ಲ ಒಂದು ಟಿಶ್ಯೂ ಪೇಪರ್ ಕೊಡೋದು. ನಮ್ಮ ಹಳ್ಳಿಯಿಂದ ಪಾಪ ಈ ಫೌಂಡೇಶನ್ ಕ್ರೀಮ್ ಸಾಯ್ಲಿ, ಮನೆ ಫೌಂಡೇಶನಿಗೆ ದುಡ್ಡಿಲ್ಲ ಅವಳ ಹತ್ರ, ಅವಳನ್ನು ಕರೆಯೋದಿಲ್ಲ. ಅವರೆಲ್ಲ ಟಿಶ್ಯೂ ಪೇಪರ್ ಕೊಟ್ಟು ಯಾರು ಶ್ರೀಮಂತರು ಅಂತ ಆ ಟಿಶ್ಯೂ ಪೇಪರಲ್ಲಿ ಅವರಿಗೆಲ್ಲರಿಗೆ ಹೀಗೆ ಮಾಡ್ಲಿಕ್ಕೆ ಹೇಳಬೇಕು. ಬೆಂಗಳೂರವ್ರದ್ದು ಒಂದೇ ಸೆಂಟಿಮೀಟ್ರ್ ಅಡಿದು ಧೂಳು ಸಿಗ್ಬೋದು, ಹಾಸನದವರು ಸ್ವಲ್ಪ ಕಮ್ಮಿ, ಚಿಕ್ಕಮಂಗ್ಳೂರಲ್ಲಿ ಒಂದಿಷ್ಟು, ಹಾಂ ಡೆಲ್ಲಿಲಿ ಹೇಳೋದೇ ಬೇಡ, ಸುಮಾರು ಇಡೀ ಟಿಶ್ಯೂ ಪೇಪರ್ ಕಪ್ಪಾಗ್ಬೋದು. ನಮ್ಮ ಹಳ್ಳಿಯವರು ಉಜ್ಜಿದ ಟಿಶ್ಯೂ ಪೇಪರ್ ಇರುತ್ತಲ್ಲ, ಅದರಲ್ಲಿ ಧೂಳಿರೋದು ಕಮ್ಮಿ. ಹಾಗಾದರೆ ಶ್ರೀಮಂತರು ಯಾರು? ಹಳ್ಳಿಯವರು.
ಹ್ಮ್? ಆ ಹಳ್ಳಿತನ ನಾನಿವತ್ತು ಎಲ್ಲ ಸ್ಕೂಲ್ಗಳಿಗೆ ನಾಳೆ ಮೀಟಿಂಗ್ ಇದೆ, ಇಲ್ಲಿರೋ so and so I C I C school ಅವ್ರಿಗೆ ಅವ್ರಿಗೆ ನಾನು ಹೇಳಿತ್ತು, ನೀವು ಮಕ್ಕಳನ್ನು ಮಾಡ್ರನೈಸ್ ಮಾಡಿ, ಏನೂ ಸಮಸ್ಯೆ ಇಲ್ಲ, ಆದರೆ ಅವರಿಗೆ ನಮ್ಮ ದೇಶದ ಜೆನೆಟಿಕ್ಸಿನ ತನವನ್ನು ಸಣ್ಣಕ್ಕೆ ಹೇಳಿಕೊಡಿ. ಇಲ್ಲಿರೋ ಅಪ್ಪ ಅಮ್ಮಂದರು ಹೇಳಿಕೊಡ್ಬೇಕು, ಹ್ಞೂ ಅಲ್ವಾ? ಫಾರಮ್ ಕೋಳಿ ತಿಂದು ಐದನೇ ಕ್ಲಾಸ್ ಮಕ್ಕಳು ಮೆನೋಪಸ್ ಆಗ್ತಿದ್ದಾರೆ. ನಿಮಗೆ ಈ ಅವೇರ್ನೆಸ್ ಇದೆಯಾ ಗೊತ್ತಿಲ್ಲ. ಕೆ ಎಫ್ ಸಿ ಹೋದ ತಕ್ಷಣ ಕೊಡಿಸ್ತೀರಲ್ಲ ಥಿಯೇಟ್ರೊಳಗೆ. ನನ್ನ ಮಗ ಕೆ ಎಫ್ ಸಿ ಮತ್ತು ಪೆಪ್ಸಿ ಬಿಟ್ಟು ಬೇರೆ ಏನು ಕುಡಿಯುವುದಿಲ್ಲ. ಅದರಲ್ಲೊಂದು ಸ್ಟ್ಯಾಂಡರ್ಡ್. ಆ ಮಕ್ಕಳ ಜೀನ್ಸನ್ನು ಒಳಗಿಂದನೇ ಹಾಳು ಮಾಡ್ತಾ ಇರೋದು. ಅದೇ ಥರ ನನ್ನ ಮಗನ ಹುಟ್ಟಿದ ದಿನ ಇವನು ಹೇಳ್ದಂಗೆ ಒಂದು ಗಿಡ ಸಾಕಿಸಿ, ಒಂದು ಪ್ರಾಣಿ ಪಕ್ಷಿಯನ್ನು ಮನೇಲಿ ಬೆಳೆಸಿ. ಪ್ರಾಣಿಗಳ ಹತ್ರ ಇದ್ದಷ್ಟು ಇನ್ನೋಸೆನ್ಸ್ ಬರುತ್ತೆ ನಿಮಗೆ, ಯಾಕೆ ಅವುಗಳಿಗೆ ನಾಲೆಡ್ಜ್ ಇಲ್ಲ ನಿಮ್ಮ ಹಾಗೆ. ನೀವೆಲ್ಲ ಮಾತಾಡೋದು ಮೆದ್ಲಿಂದ, ಕಲೆಕ್ಟಿವ್ ಡಾಟಾದಿಂದ. ಹಾಂ, ಇವನ ಜೊತೆಗೆ ಸೆಲ್ಫಿ ಹಾಕಿದರೆ ನನಗೇನು ಲಾಭ ಅಂತ. I know this tactic. ಮಳೆಗಾಲದಲ್ಲಿ ನೆಟ್ಟಿದ್ದಕ್ಕೆ ಇವ್ರು ಯಾರು ನೀರು ಹಾಕಿಲ್ಲ ಅಂತ ಕಾಣುತ್ತೆ. ಈಗ ಬೇಸಿಗೆಯಲ್ಲಿ ನೆಡ್ತಾ ಇದ್ದೀವಿ. ಅದು ನಮ್ಮ ಹಾಗೆ ಒಂದು ಜೀವ, ಅದು ಎಲ್ಲೋ ಅದ್ರ ಪಾಡಿಗೆ ನರ್ಸರಿಲಿ ಬದುಕೊಂಡಿತ್ತು. ನಾವು ತಂದು ನೆಟ್ಟಿ ಕೊಂದರೆ ಅದೊಂದು ಸುಸೈಡ್ ಮಾಡ್ದಾಗ ಅಲ್ವಾ? ಆ ಗಿಡ ಕೊಡೋದಲ್ಲ, ಅದನ್ನು ಬೆಳೆಸಿ ಅಂತ.